ನಮಸ್ಕಾರ ವ್ಯೂವರ್ಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಒಂದು ಸೂಪರ್ ಆಗಿರುವಂತಹ ಒಂದು ಜಲಪಾತದ ಹತ್ರ ಹೋಗ್ತಾ ಇದ್ದೀವಿ. ಆ ಜಲಪಾತ ಯಾವುದು ಅಂತ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಮತ್ತು ನಮ್ಮ ಹುಡುಗರೆಲ್ಲ ದಾರಿನ ಹುಡಿಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ದಾರಿ ಇಲ್ಲಿ ತಪ್ಪಾಗಿತ್ತು. ಸೊ ಬೈಕ್ ಹೋಗುತ್ತಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿಕೊಂಡು ಹೋಗೋಕ್ಕೋಸ್ಕರ ಒಂದಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಬೈಕ್ ಹೋಗುತ್ತೆ ಅಂತ ಗೊತ್ತಾಯಿತು. ಸೊ ಹಿಂದೆ ಹೋಗಿ ಬೈಕ್ನ ತೊಗೊಂಬರ್ಬೇಕಾಗುತ್ತೆ. ಸೊ ಆ ಬೈಕು ತೊಗೊಂಬರ್ಬೇಕಂದ್ರೆ ಚಿಕ್ಕದಾದಂತಹ ಒಂದು ಹೊಳೆನ ಕ್ರಾಸ್ ಮಾಡಬೇಕು. ಬನ್ನಿ ಕ್ರಾಸ್ ಮಾಡ್ಕೊಂಡು ಬರೋಣ. ಕೊನೆಗೂ ಕಷ್ಟಪಟ್ಟು ಹೆಂಗೋ ಹೊಳೆನ ಕ್ರಾಸ್ ಮಾಡಿಬಿಟ್ಟು ಈಗ ನೋಡಿ ಈ ಥರ ರೋಡ್ ಐತೆ. ಅದು ನನ್ನ ಗಾಡೀಲಿ ಕಮ್ಮಿ ಪಮ್ಮಿ ವೆಯ್ಟ್ ಐತಾ, 3 ಜನ ಕೂತಿದ್ದೀವಿ. ಹಿಂದೆ ನಮ್ಮ ಹುಡುಗ ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬರ್ತಾವನೆ. ಸೊ ಮಿರರಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ 3 ಜನ ಕೂತ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಇಲ್ಲೊಂದು ಸ್ವಲ್ಪ ರೋಡ್ ಸುಮಾರಾಗಿದೆ, ಮುಂದೆ ಎಕ್ಕುಟ್ಟೋಗಿದೆ ಅಂತೆ. ಬನ್ನಿ ಹೋಗ್ತಾ ಸಿಗೋಣ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಸೊ ನೋಡಿದ್ರಲ್ಲ ಯಾವ ರೀತಿ ಹಳ್ಳ ಕೊಳ್ಳ ಎಲ್ಲ ಹತ್ತಿಸ್ಕೊಂಡು ಹೆಂಗೋ ಈಗ ಮುಂದೆ ಬಂದಿದ್ದೀನಿ. ಸೊ ಬೈಕಲ್ಲಿ ಒಬ್ಬನ್ನ ಹಾಕ್ಕೊಂಡಿದ್ದೀನಿ, ಒಬ್ಬನ್ನ ಅಲ್ಲೇ ಇಳಿಸ್ಬಿಟ್ಟಿದ್ದೀನಿ. ಸೊ ಅವನು ಹಿಂದೆ ಓಡ್ ಬರ್ತಾವನೆ, ನಾನು ಅಂತೂ ಗಾಡಿ ಓಡಿಸ್ಕೊಂಡು ಮುಂದೆ ಹೋಗ್ತಾಯಿದ್ದೀನಿ. ಸೊ ರೋಡಂತೂ ಫುಲ್ಲು ಹಾಳಾಗೋಗೈತೆ. ಬರೋರು ದಯವಿಟ್ಟು ಯಾರೂ ಸ್ಪೋರ್ಟ್ಸ್ ಬೈಕಲ್ಲಿ ಬರಬೇಡಿ, ನಾರ್ಮಲ್ ಬೈಕ್ ಮತ್ತು ಅಡ್ವೆಂಚರ್ ಬೈಕಲ್ಲಿ ಬನ್ನಿ. ಯಾಕಂದರೆ ಇಲ್ಲಿ ರೋಡು ಅಷ್ಟು ಹಾಳಾಗೋಗೈತೆ. ಸ್ಪೋರ್ಟ್ಸ್ ಬೈಕ್ ಏನಾದ್ರು ತೊಗೊಂಬಂದರೆ ದಯವಿಟ್ಟು ಗಾಡಿ ಲಾಕ್ ಆಗೋಗ್ತದೆ. ಸೊ ಇಲ್ಲಂತೂ ಫುಲ್ಲು ರೋಡು ಎಕ್ಕುಟ್ಟೋಗೈತೆ. ಸೊ ಎಲ್ಲ ಹುಡುಗರನ್ನ ಇಳಿಸ್ಬಿಟ್ಟಿದ್ದೀನಿ. ನಮ್ಮ ಹುಡುಗ ನೋಡಿ ಅಲ್ಲಿ ಮುಂದೆ ನಿಂತ್ಕೊಂಡು ಅಲ್ಲಿ ಪಾರ್ಕ್ ಮಾಡ್ಬೋದು ಅಂತ ಹೇಳ್ತಾವನೆ. ಸೊ ಇಲ್ಲಿಂದ ಆಚೆಗೆ ಬೈಕ್ ಹೋಗೋಕ್ಕಾಗಲ್ಲ, ಬೈಕ್ನ ಅಲ್ಲಿ ಪಾರ್ಕ್ ಮಾಡಿದೆ ನಾನು. ಸೊ ಬೈಕ್ನ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಈಗ ನಮ್ಮ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ನಾವು ನಡ್ಕೊಂಡು ಹೋಗಬೇಕು ತುಂಬ ದೂರ. ಸೊ ದಾರಿ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಸೊ ಇಲ್ಲೆಲ್ಲ ಮೇಲೆ ಬೈಕ್ಗಳು ನಿಂತಿದ್ದವು. ಸೊ ಅದರ ಮುಖಾಂತರ ನೋಡ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ. ಸೊ ನಾವು ಈಗ ಮುಂದೆ ಹೋಗ್ತಾಯಿದ್ದೀವಲ್ಲ ನೋಡಿ, ಫುಲ್ಲು ಕಾಡು. ಆದಷ್ಟು ಇಲ್ಲಿ 10 ಗಂಟೆ ಮೇಲೆ 4 ಗಂಟೆ ಒಳಗಡೆ ಬಂದರೆ ಒಳ್ಳೆಯದು. ಯಾಕಂದರೆ ಆನೆಗಳಂತೂ ಇಲ್ಲಿ ತುಂಬ ಇರ್ತವೆ, ಅದಂತೂ ತಿಳಿದ್ದೆ. ಇಷ್ಟು ದೊಡ್ಡ ಕಾಡಂದಮೇಲೆ ಆನೆಗಳು ಇರ್ತಾವ, ಇಲ್ಲದೆ ಇರ್ತಾವ? ಹಾಂ, ಏನು ಹೇಳಿ.
ಸೊ ನೋಡಿ ಸುತ್ತ ವ್ಯೂ ಯಾವ ರೀತಿ ಕಾಣಿಸ್ತೈತೆ ಅಂತ. ಕ್ಯಾಮ್ರಾದಲ್ಲಿ ಯಾವ ರೀತಿ ಬರ್ತಿದೆಯೋ ಗೊತ್ತಿಲ್ಲ. ಸೊ ಮಾತ್ರ ಒನ್ ಡೇ ಟ್ರಿಪ್ಪಿಂಗ್ ಪ್ಲ್ಯಾನ್ ಮಾಡೋರ್ಗಂತೂ ಇದು ಸಖತ್ತಾಗಿರುವಂತಹ ಜಾಗ ಅಂತಲೇ ಹೇಳ್ಬೋದು. ಸೊ ಹಾಗೆ ನಮ್ಮ ಈ ಜರ್ನಿನ ಸ್ಟಾರ್ಟ್ ಮಾಡ್ದೋ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಡೀಪ್ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಎಷ್ಟು ಕಿಲೋಮೀಟ್ರ್ ದೂರ ಇದೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ, ಬಟ್ ಆದರೆ ಒಳಗಡೆ ಹೋಗ್ತಾ ಇದ್ವಿ. ದಾರಿ ಮಾತ್ರ ಇನ್ನೂ ಎಲ್ಲಿದೆ, ನೀರು ಹರಿತಾರೋ ಸೌಂಡು ನಮಗೆ ಏನೂ ಕೇಳಿಸ್ತಾ ಇಲ್ಲ. ಸೊ ವಿವರ್ಸ್, ಈಗೊಂದು ಆನೆ ವಿಡಿಯೋ ನೋಡಿದ್ರಲ್ಲ, ಅದು ಇಲ್ಲೇ ಈ ಭಾಗ ನಡ್ಕೊಂಡು ಹೋಗ್ತಾ ಇರುವಂತಹ ಜಾಗದಲ್ಲೇ ಆನೆಗಳು ಅಡ್ಡ ಬಂದಿದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ಬೆಳಗ್ಗೆ 10ರಿಂದ ಸಂಜೆ 4 ಗಂಟೆ ಒಳಗಡೆ ಬಂದು ಹೋದರೆ ಸೇಫು. ಅದಾದಮೇಲೆ ಕಾಡು ಪ್ರಾಣಿಗಳು ನೀರು ಕುಡಿಯೋಕ್ಕೆ, ಮೇವು ತಿನ್ನೋಕ್ಕೆ ಅಂತ ರೋಡ್ಗೆ ಬಂದ್ಬಿಡ್ತವೆ. ಈಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಸ್ವಲ್ಪ ದಾರಿ ನಮಗೆ ಮಿಸ್ಟೇಕ್ ಆಗಿದೆ, ಯಾಕಂದರೆ ಎಲ್ಲಿ ನೀರು ಹರಿತಾ ಇದೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ದೂರದಲ್ಲೆಲ್ಲೋ ನೀರು ಬೀಳ್ತಾ ಇರೋ ಸೌಂಡ್ ಕೇಳಿಸ್ತೈತೆ. ಸೊ ಅದಕ್ಕೋಸ್ಕರ ಹುಡಿಕೊಂಡು ಹುಡಿಕೊಂಡು ಕೊನೆಗೂ ಇಷ್ಟು ದೂರ ಬಂದಿದ್ದೀವಿ. ಸೊ ಫೈನಲಿ ಗೈಸ್, ಈಗ ನೀರು ಬೀಳುತ್ತಾ ಇರುವಂತಹ ಜಾಗದ ಹತ್ರ ಹೋಗ್ತಾ ಇದ್ದೀವಿ. ಕಾಣಿಸ್ತು ನಮಗೆ ದೂರದಿಂದ. ಸೊ ನೋಡಿ, ಈ ಥರ ಎಲ್ಲ ಕಲ್ಲುಗಳೆಲ್ಲ ಹತ್ತಿ ನಡ್ಕೊಂಡು ಹೋಗಬೇಕು. ಫುಲ್ಲು ದಾರಿ ಅಂತೂ ಎಕ್ಕುಟ್ಟೋಗಿದೆ. ಸೊ ಹುಷಾರಾಗಿ ನಡಿಬೇಕು, ಬಿದ್ದರೆ ಅಲ್ಲೆಲ್ಲ ಮುರಿದೋಗುತ್ತೆ. ಸೊ ನೋಡಿ, ಆ ಮೆಳೆಗಳ ಸಂದಿಲಿ ನೀರು ಯಾವ ರೀತಿ ಬೀಳ್ತಾ ಇದೆ. ಫಾಲ್ಸು ಹತ್ರ ಹೋಗಿ ಸಿಗಬೇಕು ಅಂತ ಹೋಗ್ತಾ ಇದ್ದೀನಿ. ಸೊ ಹತ್ರ ಹೋಗಿ ನಿಮಗೆ ಫಾಲ್ಸ್ ಎಷ್ಟು ಚೆನ್ನಾಗಿದೆ, ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ, ಇನ್ಯಾಕೆ ತಡ, ಹತ್ರ ಹೋಗಿ ಸಿಗೋಣ ನಮ್ಮ ಈ ಫಾಲ್ಸ್ಗೆ. ಈ ಫಾಲ್ಸ್ ಯಾವುದು ಅಂತ ನೀವು ತಿಳ್ಕೊಬೇಕಂದ್ರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಯಾವುದು ಅಂತ ಪರ್ಸ್ನಲಾಗಿ ಮೆಸೇಜ್ ಮಾಡ್ತೀನಿ. ಸೊ ಇದನ್ನು ತುಂಬ ಜನ ಕೇಳಿದ್ರೆ ಆ ಪ್ಲೇಸ್ ಕೂಡ ಹಾಳು ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ವ್ಯೂನ ನೋಡಿ ಎಂಜಾಯ್ ಮಾಡಿ. ಪ್ಲೇಸ್ ತಿಳ್ಕೊಬೇಕಾದ್ರೆ ಪರ್ಸ್ನಲಾಗಿ ಕಾಮೆಂಟ್ ಮಾಡಿ, ನಾನು ನಿಮ್ಮ ಕೊನೆಗೂ ಈಗ ಫಾಲ್ಸ್ ಹತ್ರ ರೀಚ್ ಆದೋ. ನೋಡಿ ನಮ್ಮ ಮುಂದೆ ಫಾಲ್ಸ್ ಯಾವ ರೀತಿ ಹರಿತಾ ಇದೆ ಅಂತ. ನೀರು ಕೂಡ ಅಷ್ಟೇನು ಗಲೀಜಾಗಿಲ್ಲ, ಫುಲ್ಲು ಕ್ಲಿಯರ್ ಆಗೈತೆ. ಆಲ್ರೆಡಿ ತುಂಬ ಜನ ಬಂದು ಇಲ್ಲಿ ಸ್ವಿಮ್ಮಿಂಗ್ ಕೂಡ ಮಾಡ್ತವ್ರೆ. ಆಳನೂ ಅಷ್ಟಾಗಿಲ್ಲ ಅಂತ ಹೇಳ್ತವ್ರೆ. ಸೊ ಹತ್ರ ಹೋದಾಗ ತಾನೇ ನಮ್ಗೆ ಗೊತ್ತಾಗೋದು. ಇನ್ಯಾಕೆ ತಡ, ಬನ್ನಿ ಫಾಲ್ಸಲ್ಲಿ ಒಂದಷ್ಟು ಡೈವ್ ಹೊಡ್ಕೊಂಡು ಸಿಗೋಣ ಅಂತ. ಬನ್ನಿ ಈಗ ಫಾಲ್ಸಲ್ಲಿ ಹೋಗಿ ಸ್ನಾನ ಮಾಡೋಣ. ಸೊ ಆಲ್ರೆಡಿ ತುಂಬ ಜನ ಅಲ್ಲಿ ಸ್ನಾನ ಮಾಡ್ತವ್ರೆ. ನೀರು ಕೂಡ ಏನು ಸಖತ್ತಾಗಿ ಬೀಳ್ತೈತೆ ನೋಡಿ, ವೈಟ್ ನೀರು. ಸೊ ಇನ್ಯಾಕೆ ತಡ, ಬನ್ನಿ ಆ ಕಾಡಕ್ಕೆ ಧುಮ್ಕೋಣ ಅಂತ. ಸೊ ಈಗ ನಾವು ಫಾಲ್ಸ್ ಹತ್ರ ಬಿದ್ದೆ ನೋಡಿ, ನೀರು ಎಷ್ಟು ರಭಸವಾಗಿ ಹರಿತೈತೆ ಅಂತ. ಅಲ್ಲಂತೂ ನನ್ನ ಮುಳುಗಿಸ್ಕೊಳ್ಳುತ್ತೆ. ಸೊ ಅಲ್ಲಿ ತುಂಬ ಆಳ ಇದೆ. ಸೊ ಇಲ್ಲೇನು ಆಳ ಇಲ್ಲ, ನಡಿನಷ್ಟು ಇದೆ ಅಷ್ಟೇ. ಸೊ ನೋಡಿ, ಇದೇ ನಮ್ಮ ಫಾಲ್ಸು. ಈ ಫಾಲ್ಸು ಯಾವುದಂತ ತಿಳ್ಕೊಬೇಕಾದ್ರೆ ಕಾಮೆಂಟ್ ಮಾಡಿ, ಅವ್ರಿಗೆ ನಾನು ರಿಪ್ಲೈ ಮಾಡ್ತೀನಿ. ಕಾಮೆಂಟ್ ಮಾಡದೇ ಇರೋರಿಗೆ ಫಾಲ್ಸ್ ಯಾವುದಂತ ಹೇಳಲ್ಲ. ಸೊ ಫಾಲ್ಸ್ ಬಗ್ಗೆ ತಿಳ್ಕೊಬೇಕಾದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನೋಡಿ ನೀರು ಕೂಡ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಕ್ಯಾಮ್ರಾ ನೀರೊಳಗಡೆ ಮಣ್ಣು ಮರಳು ಕೂಡ ಕಾಣಿಸ್ತೈತೆ, ಅಷ್ಟು ನೀರು ಕ್ಲಿಯರ್ ಆಗಿತ್ತು. ಬಟ್ ಈಗ ಎಲ್ಲ ಬಿದ್ದು ಗಲೀಜಾಗೋಗುತ್ತೆ. ಸೊ ಬಂದು ಬಂದು ನೀರು ಡೌನ್ಗೆ ಹೋಗ್ತಾ ಇದೆಯಲ್ಲ, ಸೊ ಅದರಿಂದ ನೀರೇನು ಅಷ್ಟಾಗಿ ಗಲೀಜಿಲ್ಲ. ಸೊ ನೋಡಿ ಅಲ್ಲಿ ಎಷ್ಟು ಆಳ ಇದೆ ಅಂತ. ಸೊ ಹತ್ರ ಹೋಗೋಣ. ಹತ್ರ ಹೋದರೆ ನೋಡಿ ನನ್ನ ಇಲ್ಲಿ ಮುಳುಗಿಸ್ಕೊಳ್ಳುತ್ತೆ, ಅಷ್ಟು ಆಳ ಇದೆ ಇಲ್ಲಿ. ಸೊ ಇನ್ನು ನೀರು ಬೀಳೋ ಹೋದರೆ ಫುಲ್ ನಾನು ಮುಳುಗೇ ಹೋಗ್ತೀನಿ, ಅಷ್ಟು ಆಳ ಇದೆ ಅಂತ ಹೇಳ್ಬೋದು. ಸೊ ಬನ್ನಿ ಫುಲ್ ಎಂಜಾಯ್ ಮಾಡಿ. ಒನ್ ಡೇ ಯಾರ್ಯಾರು ಟ್ರಿಪ್ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಒಂದ್ಸಲಿ ಈ ಫಾಲ್ಸ್ ಹತ್ರ ವಿಸಿಟ್ ಮಾಡಿ. ಸೊ ಎರ್ರ ಬಿರಿ ಡೈ ಅಂತೂ ನಾನು ನಮ್ಮ ಹುಡುಗರಂತೂ ಫುಲ್ಲು ಎಂಜಾಯ್ ಮಾಡ್ದೆ. ಫುಲ್ಲು ನಮಗಂತೂ ಸ್ವಿಮ್ಮಿಂಗ್ ಬರಲ್ಲ, ಆದರೂ ಬಂದೋದ್ರಲ್ಲಿ ಈಜಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಸೊ ನೋಡಿ ಇಷ್ಟು ನೀರು ಅಷ್ಟು ಹೈಟಿಂದ ಇಲ್ಲಿ ಬೀಳುತ್ತೆ. ಬರೋರಿದ್ದರೆ ದಯವಿಟ್ಟು ಹೇಳ್ತೀನಲ್ಲ, 10ರಿಂದ 4 ಗಂಟೆ ಒಳಗಡೆ ಬನ್ನಿ. ಯಾವುದೇ ರೀತಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ಕೆಟ್ಟ ಪದಾರ್ಥಗಳನ್ನು ತರಬೇಡಿ. ಬನ್ನಿ, ಎಂಜಾಯ್ ಮಾಡಿ, ಸ್ನಾನ ಮಾಡಿ, ಈಜಾಡಿ, ನೇಚರ್ನ ಅಷ್ಟೇ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ನಾನು ನಮ್ಮ ಹುಡುಗರೆಲ್ಲ ಫುಲ್ ಎಂಜಾಯ್ ಮಾಡ್ದೋ. ಸೊ ಎಂಜಾಯ್ ಮಾಡಿ ಮಾಡಿ ತುಂಬ ಬೇಜಾರಾಯಿತು. ನಮ್ಮ ಹುಡುಗ ಅಂತೂ ಫುಲ್ ಹೆದರ್ಕೊಬಿಟ್ಟ. ಸೊ ಅಲ್ಲಿ ಅವನ್ನ ಮುಳುಗಿಸ್ಕೊಳ್ಳೋ ಎಷ್ಟು ಆಳ ಇತ್ತಲ್ಲ, ಅದಕ್ಕೋಸ್ಕರ. ಸೊ ಈಗ ಸ್ನಾನ ಮಾಡಿಕೊಂಡು ವ್ಯೂನ ಒಂದು ರೌಂಡ್ ಎಂಜಾಯ್ ಮಾಡಿಕೊಂಡು ಬನ್ನಿ.
ಸೊ ಅಂತೂ ಇಂತೂ ಫುಲ್ಲು ಎಂಜಾಯ್ ಮಾಡಾಯಿತು, ಇದು ಫುಲ್ಲು ಸ್ವಿಮ್ಮಿಂಗ್ ಮಾಡಾಯಿತು. ಈಗ ಹೊರಗಡೆ ಹೋಗ್ತಾ ಇದೀವಿ. ನೋಡಿ ನೀರೊಳಗಡೆ ಎಷ್ಟು ಕ್ಲಿಯರಿಟಿ ಕಾಣಿಸುತ್ತೆ ಅಂತ. ಸಾರಿ, ಇಷ್ಟು ಹೈಟಿಂದ ನೀರು ಬೀಳ್ತೈತೆ. ಸೊ ಹತ್ರದಲ್ಲಿ ತುಂಬ ಆಳ ಇರುತ್ತೆ, ಯಾರು ಅಷ್ಟು ಹತ್ರಕ್ಕೆ ಹೋಗ್ಬೇಡಿ, ಯಾಕೆಂದರೆ ನೀರಿನ ಫೋರ್ಸು ಒಳಗಡೆ ಎಳೆದ್ಬಿಡುತ್ತೆ, ಈಚೆ ಬರೋಕ್ಕಾಗಲ್ಲ. ಸೊ ಅಲ್ಲಿ ತುಂಬ ಆಳ ಇದೆ. ಈಗ ನಮ್ಮ ಹುಡುಗನ ಎತ್ಕೊಂಡೋಗಿ ಹತ್ರ ಎಸ್ಬಿಡ್ತೀವಿ ನೋಡಿ. 3 2 1 ಎಸಿ ನಮ್ಮ ಹುಡುಗನ. ಸೊ ಅವನ್ನ ಮುಂದಕ್ಕೆ ಎಸ್ಬಿಟ್ಟೆ, ಹಿಂದೆ ಆಳ ಇದೆಯಲ್ಲ, ಸೊ ಅದಕ್ಕೋಸ್ಕರ ಮುಂದೆ ಎಸ್ಬಿಟ್ಟೆ. ಇನ್ನೊಬ್ಬ ನಮ್ಮ ಹುಡುಗ ಜೊತೇಲಿ ಬಂದಿರೋನು ಅವನ ಹತ್ರ ನೀರು ಒಳಕ್ಕೆ ಬರ್ತಿಲ್ಲ, ಯಾಕಂದರೆ ಫುಲ್ ಹೆದ್ರ್ಕೊಬಿಟ್ಟವನೆ, ತುಂಬ ಆಳ ಇದೆ ಅಂತ. ಸೊ ಇವರೆಲ್ಲ ತಮಿಳ್ನಾಡಿಂದ ಅಂತೆ ಬಂದಿರೋದು ನೋಡಿ, ತಮಿಳ್ನಾಡಿಂದನೂ ಕೂಡ ಇಲ್ಲಿ ಟ್ರಿಪ್ ಬಂದಿದ್ದಾರೆ. ಸೊ ಅವರೊಂದು 7-8 ಜನ ಹುಡುಗರು ಬಂದು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ನಾವು ಕೂಡ ಫುಲ್ ಎಂಜಾಯ್ ಮಾಡಿಕೊಂಡು ಫುಲ್ ಮಸ್ತಿ ಮಾಡಿಕೊಂಡು ಸುಮಾರು ಒಂದು 2 ಅವರ್ಸ್ ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡ್ದೋ. ಸೊ ನೇಚರು, ಒಳ್ಳೆ ನೀರು, ಒಳ್ಳೆ ವೆದರು ಸಖತ್ತಾಗಿತ್ತು. ಸೊ ಇದನ್ನು ಯಾರು ಕೂಡ ಹಾಳು ಮಾಡಬೇಡಿ, ಬನ್ನಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೂ ಒಂದಷ್ಟೊತ್ತು ನೀರೊಳಗಡೆ ಅಂಡರ್ ಡೈವೆಲ್ಲ ಹೊಡೆದು ಫುಲ್ಲು ಈಜಾಡ್ದೋ. ಸೊ ನಾವು ಆವಾಗೇ ಹುಡುಗರು ಇರಲಿಲ್ಲ, ಫುಲ್ ಕ್ಲಿಯರ್ ಆಗಿತ್ತು. ಈಗೆಲ್ಲ ತುಂಬ ಬಂದ್ಬಿಟ್ರಲ್ಲ, ಸೊ ಮಣ್ಣ ಎಬ್ರಿಸ್ಬಿಟ್ರು, ಅದರಿಂದ ನೀರು ಫುಲ್ ಗಲೀಜಾಗೋಯ್ತು. ನೋಡಿ ಕೊನೆಗೂ ನಮ್ಮ ಹುಡುಗನ ಎತ್ಕೊಂಡು ಉಜ್ಜಿಬಿಟ್ಟೆ. ಸೊ ಅವನು ನೀರು ಕುಡಿದ್ಬಿಟ್ಟ ನೋಡಿ, ನೀರು ಕುಡಿದ್ಬಿಟ್ಟು ಕೆಮ್ದೋನು ಆಚೆ ಹೊರಟೆ ಹೋದ ಒಂದೇ ಸತಿಗೆ, ಬರಲೇ ಇಲ್ಲ ಇನ್ನು ಲೈವ್ ಅವನು, ನಾನು ಬರಲ್ಲ ಅಂದ್ಬಿಟ್ಟು ಹೊರಟೆ ಹೋದ. ಸೊ ಇಲ್ಲಿ ವ್ಯೂನೆಲ್ಲ ಎಂಜಾಯ್ ಮಾಡಿಕೊಂಡು ಸಿಗೋಣ ಬನ್ನಿ. ನಾವಂತೂ ಮುಳುಗಿ ಚೆನ್ನಾಗಿ ಎದ್ದು ಸ್ನಾನ ಮಾಡ್ಕೊಂಡು ಈಚೆ ಬಂದಮೇಲೆ ನೋಡಿ ತಮಿಳ್ನಾಡಿಂದ ಬಂದಿರಲ್ಲ ಅವರು ಒಂದಷ್ಟು ಸಾಹಸ ಕ್ರೀಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಸೊ ಒಬ್ಬರ ಮೇಲೆ ಒಬ್ಬರು ಹತ್ತಿ ಜಂಪ್ ಮಾಡೋಕೆ ಹೋದರು. ಫಸ್ಟ್ ಇದರಲ್ಲೇ ಫೇಲಾಗಿ ಎಲ್ಲ ದಬ್ಬಾಕೊಂಡ್ರು. ಸೊ ಮತ್ತೆ ಇನ್ನೊಂದ್ಸಲಿ ಹತ್ತಿ ನೋಡಿ ಯಾವ ಥರ ದಬ್ಬಾಕೋತಾರೆ ಅಂತ. ಸೊ ಈ ಸಲ ತುಂಬ ಜನ ಮೇಲೆ ಹತ್ತುತ್ತವ್ರೆ. ಸೊ ಹತ್ಬಿಟ್ಟು ಜಂಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ನೋಡೋಣ ಮಾಡ್ತಾರಾ ಇಲ್ಲ ದಬ್ಬಾಕೋತಾರ ಅಂತ. ಸೊ ಇಬ್ಬರು ಹತ್ತಿದ್ರು, ಈಗ ಇನ್ನು ಫೈನಲಿ ಇನ್ನೊಬ್ಬನ ಹತ್ತಿಸ್ತಾರ ಅಷ್ಟೇ ನೋಡಿ ಬಿದ್ದೋದ್ರು. ಸೊ 2 ಟೈಮ್ ಈ ಥರ ಮಾಡಿದ್ರು, ಕೊನೆಗೂ ಏನೇ ಮಾಡಿದ್ರು ಆಗಲಿಲ್ಲ. ಸೊ ಇದೇ ರೀತಿ ತುಂಬ ಹೊತ್ತು ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಒಳ್ಳೆ ಫಾಲ್ಸ್ನೆಲ್ಲ ಎಂಜಾಯ್ ಮಾಡಿಕೊಂಡು ಸುತ್ತ ನೇಚರ್ನ ಎಂಜಾಯ್ ಮಾಡ್ಕೊಂಡು ಕೂತಿದ್ದು. ಅಂತೂ ಇಂತೂ ಒಂದು 3:30 ಟೈಮ್ ಆಯ್ತಾ ಬಂತು. ಸೊ ಹೇಳಿದ್ನಲ್ಲ, ತುಂಬ ಹೊತ್ತು ಲೇಟ್ ಆದರೆ ಅಲ್ಲಿ ಆನೆಗಳ ಕಾಟ ಅಂತ ಇರುತ್ತೆ ಅಂತ. ಸೊ ಅದಕ್ಕೋಸ್ಕರ ಬೇಗ ಬೇಗ ಬಂದು ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಂಡು, ಸೊ ಹಾಗೆ ಈ ಕಡೆ ಬಂದು ನೋಡಿದ್ರೆ ನೋಡಿ ಇಲ್ಲಿ ಅಡುಗೆ ಮಾಡಿಕೊಂಡು ಫುಲ್ಲು ಯಾರೋ ಊಟ ಗೀಟ ಎಲ್ಲ ಮಾಡಿಕೊಂಡು ಎಣ್ಣೆ ಬೆಲ್ಲ ಹೊಡ್ಕೊಂಡು ಹೋಗಿರ್ತಾರೆ. ಸೊ ಅವ್ರಿಗೆಲ್ಲ ಕೊನೆಗೆ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಂಡು ಮನೆ ಕಡೆ ಹೊಂಟು. ನೋಡ್ತಿದ್ದೀರಲ್ಲ, ನಮ್ಮಿಬ್ಬರು ಹುಡುಗರು ಮುಂದೆ ಹೋಗ್ತವ್ರೆ. ಸೊ ನಾನು ಹಿಂದೆ ಬರ್ತಾಯಿದ್ದೀನಿ, ಹಿಂದೆ ಲಾಗ್ ಮಾಡಿಕೊಂಡು ಹೋಗ್ಬೇಕಾದ್ರೂ ಈಗ ಸ್ವಲ್ಪ ಕತ್ಲಾಗ್ತೈತೆ. ಸೊ ಇಲ್ಲಿ ಹೋಗೋಕ್ಕೆ ತುಂಬ ಭಯ ಆಗುತ್ತೆ, ಯಾಕಂದರೆ ಆನೆಗಳು ರೋಡಲ್ಲೇ ಇರ್ತವೆ ಅಂತ. ಸೊ ನಮ್ಮ ಹುಡುಗರು ನೋಡಿ ಎಷ್ಟು ಕಷ್ಟಪಟ್ಟು ಇಳ್ಕೊಂಡು ಹೋಗ್ತವ್ರೆ. ಸೊ ಬರೋರು ನೋಡಿ ಈ ಥರ ಬಂಡೆಗಳು ಇದರಲ್ಲೇ ಎತ್ತು ಬರಬೇಕು. ಮಳೆಗಾಲದಲ್ಲಿ ಯಾರೂ ಬರೋಕ್ಕೆ ಹೋಗ್ಬೇಡಿ, ಯಾಕಂದರೆ ಇಲ್ಲಿ ಬರೋಕ್ಕೆ ಜಾಗನೇ ಇರಲ್ಲ, ಅಷ್ಟು ನೀರು ಹರಿತಾ ಇರುತ್ತೆ. ಸೊ ಈಗ ಸ್ವಲ್ಪ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನೀರು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ಇಷ್ಟು ಕ್ಲಿಯರ್ ಇದೆ. ಬಟ್ ಮಳೆಗಾಲದಲ್ಲಿ ಹೆವಿ ನೀರು ಬರುತ್ತೆ, ಹೆವಿ ಸ್ಪೋರ್ಟ್ಸಾಗಿ ಕೆಂಪು ನೀರು ಇರುತ್ತೆ, ನಿಮಗೇನು ಕಾಣಿಸಲ್ಲ. ಸೊ ಬರೋರಿದ್ದರೆ ಬೇಸಿಗೆ ಕಾಲದಲ್ಲಿ ಅಂತ ಬನ್ನಿ. ಪ್ಲೇಸ್ ಯಾವುದಂತ ತಿಳ್ಕೊಬೇಕಾದ್ರೆ ಹೇಳಿದ್ನಲ್ಲ, ಕಾಮೆಂಟ್ ಮಾಡಿ, ನಾನು ನಿಮಗೆ ಪರ್ಸ್ನಲಾಗಿ ಮೆಸೇಜ್ ಮಾಡ್ತೀನಿ ಅಂತ ಅಷ್ಟೇ. ಸೊ ಈಗ ಡೌನ್ ಇಳಿಗಿ ಈಗ ಅಪ್ಪು ಏರಬೇಕು. ಸೊ ಅಪ್ಪು ಏರ್ತಿದ್ದೋ ನಮ್ಮ ಹುಡುಗರು ಏನೋ ನೋಡ್ಕೊಂಡು ನಿಂತವ್ರೆ, ಏನು ಅಂತ ನೋಡಿದರೆ ಆ ಕಡೆ ಬಂದರೆ ಸೊ ಏನು ಅಂತ ಝೂಮ್ ಮಾಡಿ ನೋಡೋಣ. ಸೊ ಅಲ್ಲಿ ಏನು ಅಂತ ನೋಡಿದ್ರೆ ಒಂದು ಹಾವು ಫುಲ್ಲು ತಲೆನ ಈಚೆ ಹಾಕ್ಕೊಂಡು ಬಂಡೆ ಮೇಲೆ ಮಲಗಿತ್ತು. ಸೊ ಹೇಳಿದ್ನಲ್ಲ ಹಾವುಗಳಿರ್ತವೆ ಅಂತ. ಸೊ ಅದಕ್ಕೋಸ್ಕರ ಹಾವು ಕ್ಯಾಮ್ರಾದಲ್ಲಿ ಕಾಣಿಸಲ್ಲ, ಯಾಕಂದರೆ ಅದು ಸ್ವಲ್ಪ ದೂರದಲ್ಲಿದೆ. ನಾವು ಹೋಗಿ ಅದಕ್ಕೇನು ತೊಂದರೆ ಮಾಡೋದು ಬೇಡ ಅಂದ್ಬಿಟ್ಟು ಹಾವನ್ನ ನೋಡಿಕೊಂಡು ಅಂತೂ ಇಂತೂ ಮನೆ ಕಡೆ ಹೊಂಟು. ಮನೆ ಕಡೆ ಹೋಗ್ಬೇಕಾದ್ರೆ ನೋಡಿ ಈ ಥರ ಹತ್ತಿ ಇಳಿಗಿ ದಾರೀಲಿ ಹೋಗಬೇಕು. ಬನ್ನಿ ಹೋಗ್ತಾ ಹೋಗ್ತಾ ಫೈನಲಿ ಅಂತೂ ಇಂತೂ ಸ್ವಲ್ಪ ದೂರ ನಡ್ಕೊಂಬಂದು ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ಲೇಸ್ ಯಾವುದಂತ ತಿಳ್ಕೊಬೇಕಾದ್ರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿಯ ಹೆಚ್ಚಿನ ವೀಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಮುಂದೆ ಬರ್ತಿದೆ ನೋಡಿ, ನಿಮಗೆ ಒಂದು ಸ್ಪೆಷಲ್ ಎಂಟ್ರಿ ತೋರಿಸ್ತೀನಿ ನೋಡಿ. ಆನೆ ಲದ್ದಿ ಎಲ್ಲ ಫುಲ್ಲು ಇದಾಗೋಗಿದೆ. ಸೊ ಈ ಪ್ಲೇಸ್ ನೋಡಿರ್ತೀರಲ್ಲ, ಅವಾಗೆ ಬಂದಿದ್ದು, ಆ ಸೈಡಿಂದ ಬಂದು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಇಷ್ಟೇಳಿ ವಿಡಿಯೋನ ಎಂಡ್ ಮಾಡ್ತೀನಿ. Okay, take care, bye bye.